கொஞ்சம் நீ பேசினால்
Hi guys, welcome back to my channel. ಇವತ್ತು ನಾನು ಸೂಪರ್ ರೆಸಿಪಿಯೊಟ್ಟಿಗೆ ಬರ್ತಾ ಇದ್ದೇನೆ, ಅದುವೇ ಚಿಕನ್ ಸುಕ್ಕ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಸಹ ಮಾಡ್ಬೋದು. ಹಾಯ್, ಏರ್ ಪೂರ ಎನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಂತಿಜರು ಪ್ಲೀಸ್ ಮಲ್ಪುಲೆ. ಬೊಕ್ಕ ನಿಕಲ್ ವೀಡಿಯೋ ತೂನಗನೆ ಸೈಡ್ ಸಬ್ಸ್ಕ್ರೈಬ್ ಪಂಡದು ಉಪ್ಪುಂಡು, ಅವೇನೊಂಜಿ ಕ್ಲಿಕ್ ಮಲ್ಪುಲೆ. ಬೊಕ್ಕ ಸೈಡ್ ಬೆಲ್ ಐಕಾನ್ ಉಪ್ಪುಂಡು, ಅವೇನ ಒಂಜಿ ಕ್ಲಿಕ್ ಮಲ್ಪುಲೆ ಪ್ಲೀಸ್. ಅವೇನೊಂಜಿ ಮನ್ಪುಲೆ ಅತೆ ಆತ್ ಇಲ್ಲಿಯ ಪ್ರೋಸೆಸ್ ಎಂಕಲ ಒಂಜಿ ಕೌಂಟ್ ಆಪುಂಡು. ನಿಕಲ ಸಪೋರ್ಟ್ ಇಜ್ಜಂದೆ ಎಂಕ್ ದುಂಬು ಪೋಯೆರೆ ಆಪುಜಿ. ಪ್ಲೀಸ್ ಬಲೆ. ಇನಿ ಯಾನ್ ದಾದ ಮಲ್ತೊಂದುಲ್ಲೆ ಅಂದ್ ನಿಕ್ಲೆ ಪನ್ಪೆ. ಯಾನ್ ಇನಿ ಚಿಕನ್ ಸುಕ್ಕ ಮಲ್ತೊಂದುಲ್ಲೆ. ಐಕ್ ಬೋಡಾಯಿನ ಸಾಮಾನ್ ದೆಪ್ಪುಗ ನಮ. ಆಲ್ರೆಡಿ ಆಲ್ರೆಡಿ ಯಾನ್ ವೀಡಿಯೋಡ್ ನಿಕ್ಲೆ ತೋಜ್ಪದೆ, ಅವೆನ್ ಒಂಜಿ ಪ್ಲೇಟ್ ಪಾಡ್ ತೋಜ್ಪದೆ ತೂಲೆ. ಒಂಜಿ ಪತ್ತ್ ಉದ್ದದ ಮುಂಚಿ ದೆತ್ತೊಂದೆ, ಎನ್ಮ ಕುದ್ಯದ ಮುಂಚಿ ದೆತ್ತೊಂದೆ, ಬೊಕ ಒಂಜಿ ಇಡೀ ನೀರುಳ್ಳಿ ದೆತ್ತೊಂದೆ, ಬೊಕ ಪದಿನೈನ್ ಎಸಲ್ ಬೆಳ್ಳುಳ್ಳಿ ದೆತ್ತೊಂದೆ, ಬೊಕ್ಕ ಮೂಜಿ ಸ್ಪೂನು ಕೊತ್ತಂಬರಿ ದೆತ್ತೊಂದೆ, ಒಂಜಿ ಸ್ಪೂನ್ ಜೀರಿಗೆ ದೆತ್ತೊಂದೆ, ಬೊಕ್ಕ ಮೆಂತೆ ಅರ್ಧ ಸ್ಪೂನ್ ದೆತ್ತೊಂದೆ, ಪೆಪ್ಪರ್ ಅರ್ಧ ಸ್ಪೂನ್ ದೆತ್ತೊಂದೆ, ಬೊಕ್ಕ ಒಂಜಿ ಎಲ್ಯ ಪೀಸ್ ಪುಳಿ ದೀತೆ ತೋಜ್ಪದತೆ. ಬೊಕ್ಕ ಅವೆನ್ ಕಡೆನಾಗ ನಮ ಐಕ್ ಒಂಚೂರು ಉಂದುಲ ಪಾಡ್ಗ, ಒವು ಮಂಜಲ್ದ ಪೊಡಿಲ ಪಾಡ್ಗ. ಒಂದು ಬಾಣಲೆಯಲ್ಲಿ ನಾನು ನೋಡಿ ಹತ್ತು ಉದ್ದದ ಮೆಣಸು, ಚಿಕ್ಕದು ಮೆಣಸು ಎಂಟು ಹಾಕಿ ಹುರಿತಾ ಇದ್ದೇನೆ. ಮತ್ತು ನಾನು ಅದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ ಇದು ಎಲ್ಲ ಕೊರಿಯಂಡರ್ ಅದೆಲ್ಲ ನಾನು ಮಾ ಹುರಿಯುವುದು ನಾನು ನಿಮಗೆ ತೋರಿಸಲಿಲ್ಲ. ಅಂದರೆ ಮೂರು ಸ್ಪೂನ್ ನಾನು ಕೊರಿಯಂಡರ್ ತಗೊಂಡಿದ್ದೇನೆ, ಮತ್ತು ಒಂದು ಸ್ಪೂನು ಜೀರಿಗೆ, ಮತ್ತು ಅರ್ಧ ಸ್ಪೂನ್ ಮೆಂತ್ಯ ತಗೊಂಡಿದ್ದೇನೆ. ಅದಾದಮೇಲೆ ಒಂದು ಇಡೀ ನೀರುಳ್ಳಿ, ನೆಕ್ಸ್ಟ್ ಹದಿನೈದು ಎಸಳು ಬೆಳ್ಳುಳ್ಳಿ ತಗೊಂಡಿದ್ದೇನೆ, ಪೆಪ್ಪರ್ ಕಾಲು ಅರ್ಧ ಚಮಚ ತಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಆದಮೇಲೆ ಒಂದು ಸೈಡಲ್ಲಿ ಇಡುವ. ಅದಾದಮೇಲೆ ಒಂದು ಬಾಣಲೆ ತಗೊಂಡಿದ್ದೇನೆ ನೋಡಿ, ಅದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕಿದ್ದೇನೆ, ಮತ್ತು ಎರಡು ಸ್ಪೂನ್ ತೆಂಗಿನ ಎಣ್ಣೆ ಹಾಕಿದ್ದೇನೆ. ಅದಕ್ಕೆ ನಾನು ಎರಡು ಚಿಕ್ಕದು ಲವಂಗ ಮತ್ತು ಕೆತ್ತೆ ಹಾಕಿದ್ದೇನೆ, ಎರಡೆರಡು ಪೀಸ್. ಅದು ಒಂಚೂರು ಸ್ಮೆಲ್ಲಿಗೆ ಅಂತ ಹೇಳಿ, ಯಾಕಂದರೆ ನಾನು ಕಡಿವಾಗ ಹಾಕಲಿಲ್ಲ, ಕಡಿವಾಗ ಹಾಕಿದರೂ ಸಹ ಚೆನ್ನಾಗಾಗುತ್ತೆ. ನೆಕ್ಸ್ಟ್ ಟೈಮ್ ಆ ರೀತಿ ಮಾಡಿದರೆ ಅದನ್ನು ಸಹ ತೋರಿಸ್ತೇನೆ ನಾನು. ಅದಾದಮೇಲೆ ಅದು ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಫುಲ್ ದೊಡ್ಡದು ಈರುಳ್ಳಿ ತಗೊಂಡಿದ್ದೇನೆ, ಅದನ್ನು ಸಹ ಫ್ರೈ ಮಾಡಲಿಕ್ಕೆ ಹಾಕಿದ್ದೇನೆ ನೋಡಿ. ಅದಾದಮೇಲೆ ನಾನು ಒಂದು ಎರಡು ಮೂರು ಬೆಳ್ಳುಳ್ಳಿ ಮತ್ತು ಚಿಕ್ಕ ಪೀಸ್ ಶುಂಠಿ ತಗೊಂಡು ಜಜ್ಜಿ ಇಟ್ಟಿದ್ದೇನೆ, ಅದನ್ನು ಸಹ ಅದಕ್ಕೆ ಹಾಕ್ತೇನೆ. ಅದಕ್ಕೆ ಹಾಕಿದ್ದೇನೆ ಆಲ್ರೆಡಿ. ಅದನ್ನು ಚೆನ್ನಾಗಿ ಫ್ರೈ ಆದ ಮೇಲೆ ಅದು ಒಂಚೂರು ಕೆಂಪಾಗಲಿ, ಬ್ರೌನ್ ಕಲರ್ ಬರಲಿ, ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದಮೇಲೆ ನಾನು ಒಂದು ಕಾಯಿ ಮೆಣಸು ತಗೊಂಡಿದ್ದೇನೆ, ಅದನ್ನು ಚೆನ್ನಾಗಿ ಕಟ್ ಮಾಡಿ ಅದಕ್ಕೆ ಹಾಕಿದ್ದೇನೆ ನೋಡಿ. ಅದಾದಮೇಲೆ ಒಂದು ಚಿಕ್ಕದು ಅದನ್ನು ಸಹ ಫ್ರೈ ಮಾಡುವ ಚೆನ್ನಾಗಿ. ಚೆನ್ನಾಗಿ ಫ್ರೈ ಆದಮೇಲೆ ಅವು ಶೋಕು ಫ್ರೈ ಆಯ್ಬೊಕ್ಕ ನೆಕ್ಸ್ಟ್ ನಮ್ಮ ಒಂಜಿ ಅರ್ಧದಾತ್ ಟೊಮೆಟೊ ದೆತ್ತೊಂದೆ, ಆ ಟೊಮೆಟೊನ್ನ ಐಕ್ ಪಾಡ್ಗ. ಟೊಮೆಟೊ ಪಾಡ್ದಾಯ್ ಬೊಕ್ಕ ಅವೆಲ್ಲ ಶೋಕು ಫ್ರೈ ಮನ್ಪುಗ. ಅದು ಫ್ರೈ ಆಗಲಿ ಚೆನ್ನಾಗಿ. ಅದಾದಮೇಲೆ ನಾವು ಯಾವಾಗ ಸಹ ಚಿಕನ್ ಹಾಕುವಾಗ ಆಗಲೇ ನಾವು ಉಪ್ಪು ಹಾಕಿದರೆ ಒಳ್ಳೆಯದು, ಯಾಕಂದರೆ ಅದಕ್ಕೆ ಸಹ ಹಿಡಿತದೆ ಉಪ್ಪು. ಅದಕ್ಕೋಸ್ಕರ ನಾನು ಫಸ್ಟಿಗೆ ಉಪ್ಪು ಹಾಕಿ ಬಿಡ್ತೇನೆ. ನಾನೀಗ ಚಿಕನ್ ಹಾಕಲಿಲ್ಲ, ಟೊಮೆಟೊ ಹಾಕಿ ಚಿಕನ್ ಸಹ ಒಟ್ಟಿಗೆ ಹಾಕುವ, ಮತ್ತು ಉಪ್ಪು ಸಹ ಹಾಕುವ. ಈ ರೆಸಿಪಿ ಇಷ್ಟ ಆದರೆ ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ. ಟೊಮೆಟೊ ಚಂದ ಬೇಯ್ದ ಮೇಲೆ ಬೆಂದ ಮೇಲೆ ನೆಕ್ಸ್ಟ್ ನಾವು ಚಿಕನನ್ನು ಹಾಕುವ. ಅದಕ್ಕೆ ಚಿಕನನ್ನು ಚಂದ ಮಾಡಿ ತೊಳೆದಿಟ್ಟಿದ್ದೇನೆ. ಆಗ ನಾನು ತೊಳೆಯದೆ ನಿಮಗೆ ತೋರಿಸಿದ್ದೇನೆ. ಫಸ್ಟಿಗೆ ಎರಡು ಕೆ ಜಿ ಚಿಕನ್ ತಗೊಂಡಿದ್ದೆ, ಅದರಲ್ಲಿ ಒಂದು ಹತ್ತು ಪೀಸ್ ನಾನು ಫ್ರೈಗೆ ಅಂತ ಹೇಳಿ ಇಟ್ಟಿದ್ದೇನೆ. ಮತ್ತು ಎಲ್ಲ ಚಿಕನನ್ನು ಅದಕ್ಕೆ ಹಾಕಿದ್ದೇನೆ ನೋಡಿ. ಚೆನ್ನಾಗಿ ಅದು ಫ್ರೈ ಮಾಡುವ. ಫ್ರೈ ಮಾಡುವಾಗ ನಾನು ಕರಿಬೇವು ಸೊಪ್ಪು ಸಹ ಹಾಕಿದ್ದೇನೆ ಸ್ವಲ್ಪ. ತುಲೆ ಒಂದು ಒಗ್ಗರಣೆ ಸೊಪ್ಪುಲ ಪಾಡ್ದೆ ಐಕ್, ಬೊಕ ಒಂಚೂರು ಮಂಜಲ್ದ ಪೊಡಿಲ ಪಾಡ್ದೆ. ಆ ಕೋರಿದೆಕ್ ಹೆಚ್ಚ ನಮ್ಮ ಮಂಜಲ್ದ ಪೊಡಿ ಪಾಡ್ನನೆ ಎಡ್ಡೆ, ದಾಯೆ ಪಂಡನ ಒಂತೆ ಪುರಲು ಸ್ಮೆಲ್ ಆತೆ ಅವು ಅಂಚಾದ್ ಐಕ್ ಬೋಡಾದ್. ಬೊಕ್ಕ ಬೊಕ್ಕ ಒಂತೆ ಒಂದು ಕೊತ್ತಂಬರಿ ಸೊಪ್ಪು ಪಾಡೊಂದುಲ್ಲೆ ತುಲೆ, ಅವು ಒಂಚೂರು ಫ್ಲೇವರ್ ಶೋಕು ಕೊರ್ಪುಂಡು ಅಂಡದು ಫಸ್ಟಿಗೆ ಪಾಡೊಂದುಲ್ಲೆ. ದಾಯೆ ಪಂಡ ಬೊಕ್ಕ ನಮ್ಮ ಮುಚ್ಚಳ ಮುಚ್ಚಿ ದೀಪುನದ ಐತ ನೀರು ಬುಡೋಡತೆ, ನೀರು ಬುಡ್ ಬುಡಿಯರೆಗೋಸ್ಕರ ನಮ್ಮ ಮುಚ್ಚಳ ಮುಚ್ಚಿ ದೀಕ ಆವಾಗ ಫ್ಲೇವರ್ಲ ಎಡ್ಡೆ ಘಮ ಘಮ ಬರ್ಪುಂಡು. ಸ್ವಲ್ಪ ಕೊರಿಯಾಂಡರ್ ಸಹ ಲೀವ್ಸ್ ಹಾಕಿದ್ದೇನೆ, ಅದು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಮತ್ತು ಮುಚ್ಚಳ ಮುಚ್ಚಿ ಬಿಡುವ. ಈಗ ಚೆನ್ನಾಗಿ ಬೆಂದಿದೆ ನೋಡಿ, ಅದರ ನೀರು ಸಹ ಬಿಟ್ಟಿದೆ, ನಿಮಗೆ ಕಾಣ್ತದೆ ವಿಡಿಯೋದಲ್ಲಿ. ನೆಕ್ಸ್ಟ್ ನಾನು ಕರ್ದಿಟ್ಟದ್ದು ಮಸಾಲವನ್ನು ಅದಕ್ಕೆ ಹಾಕಿ ಬಿಡ್ತೇನೆ, ಗ್ರೈಂಡ್ ಮಾಡಿದ್ದು. ಕಡೆತಿನ ಮಸಾಲನ ಪಾಡ್ದೆ ತೂಲೆ, ಅವೇನು ಪಾಡ್ದ ಬೊಕ್ಕ ನಮ್ಮ ಜಾರ್ಡಿತ್ತಿನ ಇಲ್ಲ ಪಾಡ್ದ ಐಕೊಂತೆ ನೀರು ಪಾಡ್ದು ಶೋಕು ಪಾಡ್ದೀಕ. ಯಾನ್ ಮಸ್ತ್ ಡ್ರೈ ಮನ್ಪುಜಿ, ದಾಯಿ ಪಂಡಂಡ ಯಾನ್ ದಾಲ ರೇಸ ಮಲ್ತುಜಿ ಐಕ್ ಬೋಡಾದ್ ಸುಕ್ಕಡೆ ವನಸ್ ಮಲ್ಪೊಡತ, ಐಕ್ ಬೋಡಾದ್ ಒಂಚೂರು ನೀರೇ ದೀತೆ. ನಾನು ನೀರು ಸ್ವಲ್ಪ ಜಾಸ್ತಿ ಹಾಕಿದ್ದೇನೆ, ಯಾಕಂದರೆ ಡ್ರೈ ಆದರೆ ಚೆನ್ನಾಗಾಗ್ತದೆ, ತುಂಬಾ ಚೆನ್ನಾಗಾಗತ್ತೆ ನನಗೆ. ಯಾಕಂದರೆ ನಾನು ಬೇರೆ ಪದಾರ್ಥ ಮಾಡಲಿಲ್ಲ, ಅದಕ್ಕೋಸ್ಕರ ನಾನು ಡ್ರೈ ಮಾಡಲಿಲ್ಲ. ಮತ್ತು ಒಂದು ಸೈಡಲ್ಲಿ ನಾನು ತೆಂಗಿನಕಾಯಿ ಒಂದು ಮುಕ್ಕಾಲರಷ್ಟು ತೆಂಗಿನಕಾಯಿ ತಗೊಂಡಿದ್ದೇನೆ. ಮುಕ್ಕಾಲರಷ್ಟು ತೆಂಗಿನಕಾಯಿಯನ್ನು ಚೆನ್ನಾಗಿ ಫ್ರೈ ಮಾಡಿ ಅದಕ್ಕೆ ಸ್ವಲ್ಪ ಇದು ಕರಿಬೇವು ಸೊಪ್ಪು ಮತ್ತು ಸ್ವಲ್ಪ ಟರ್ಮರಿಕ್ ಹಾಕಿ ಫ್ರೈ ಮಾಡಿಟ್ಟಿದ್ದೇನೆ ಸೈಡಲ್ಲಿ. ಈಗ ಕುದೀಲಿ, ಅದು ಕುದಿಯಾದ ಒಂದು ಮುಚ್ಚಳ ಮುಚ್ಚಿಡುವ ಅದಕ್ಕೆ. ಈಗ ಕುದೀತಾ ಇದೆ ನೋಡಿ, ಚಂದ ಚಿಕನ್ ಬೇಯಲಿ. ಚಿಕನ್ ಬೆಂದ ಮೇಲೆ ನಾನು ಸೈಡಲ್ಲಿ ಕರ್ದಿ ಸಾರಿ ಫ್ರೈ ಮಾಡಿಟ್ಟದ್ದು ಇದಿದೆಯಲ್ಲ ತೆಂಗಿನಕಾಯಿ, ಅದನ್ನು ಅದಕ್ಕೆ ಹಾಕಿ ಬಿಡುವ. ತಾರಾಯಿನ್ ಪಾಡ್ಯೆ ತೂಲೆ, ಅವೆನ್ ಶೋಕು ಮಗ್ಪುಗ ನಮ. ಅವು ಶೋಕು ಬೇಯಡ್ ಪಂಡ ತಾರಾಯಿದಲ್ಲ ಬಜ್ಜಿ ಸ್ಮೆಲ್ ಪೋದು ಶೋಕು ಬೇಯಡ್. ನಿಕ್ಲೆಗ್ ಜಾಸ್ತಿ ಡ್ರೈ ಬೋಡಿತ್ತುಂಡ ಒಂತೆ ಪೊರ್ತು ಜಾಸ್ತಿ ದೀಲೆ, ಅಪ ಡ್ರೈ ಆಪುಂಡು. ಎಂಕ್ ಒಂಚೂರು ನೀರೇ ಬೋಡು, ಅಂಚಾದ್ ಯಾನ್ ಮಸ್ತ್ ಡ್ರೈ ಮಂತಿಜ್ಜಿ. ನಾನು ತುಂಬ ಡ್ರೈ ಮಾಡಲಿಲ್ಲ, ಯಾಕಂದರೆ ನನಗೆ ಊಟಕ್ಕೆ ಸ್ವಲ್ಪ ನೀರಿದ್ರೇ ಒಳ್ಳೆಯದು ಅಂತ ಹೇಳಿ ನಾನು ಡ್ರೈ ಮಾಡಲಿಲ್ಲ. ನೋಡಿ, ನಿಮಗೆ ಬೇಕಿದ್ದರೆ ಸ್ವಲ್ಪ ಹೊತ್ತು ಗ್ಯಾಸಲ್ಲಿ ಹೈ ಫ್ಲೇಮಲ್ಲಿ ಇಟ್ಟರೂ ಸಹ ಒಂದು ಐದು ನಿಮಿಷ ಇಟ್ಟರೆ ನೀರು ಅದರದ್ದು ಇದಾಗ್ತದೆ. ಅದಾದಮೇಲೆ ನಾವು ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಬಿಡುವ. ಚಂದ ಸ್ಮೆಲ್ ಬರ್ತಾ ಇದೆ ಘಮ ಘಮನೆ. ಪ್ಲೇಟಿಗೆ ಪಾಡ್ದು ತೋಷ್ಪದೆ ತೂಲೆ, ಬಾರಿ ಶೋಕಾತನ್. ವಾವ್, ಎಡ್ಡೆ ಆತನ. ನಾನು ತಿಂದದ್ಲ ತೂತೆ, ನಿಕ್ಲೆ ಇಲ್ಲ ಟ್ರೈ ಮನ್ಪುಲೆ, ಇಂಚೆನೆ ಮಲ್ತದು ತಿನ್ಲೆ. ಎನ್ನ ರೆಸಿಪಿನ ಹೊರ ಟ್ರೈ ಮನ್ಪುಲೆ. ಅಂಚೆನೆ ಪ್ಲೇಟಿಗೆ ಪಾಡ್ದಲ ನಿಕ್ಲೆಗ್ ತೋಷ್ಪದೆ ತೂಲೆ. ಕಬಾಬ್ಲ ಮಂತಿತ್ತ ಐತ ರೆಸಿಪಿ ಪಾಡ್ದಿಜ್ಜಿ, ಬೊಕ ತರಕಾರಿದ ಪ್ಲೇಟಿಗೆ ಹಾಕಿ ಸಹ ತೋರಿಸಿದ್ದೇನೆ. ಯಾರಿಗೆಲ್ಲ ಇಷ್ಟ ಆಗಿದೆ ನನ್ನ ರೆಸಿಪಿ ಎಲ್ಲರೂ ಟ್ರೈ ಮಾಡಿ ಮಾಡಲಿಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. Thank you, bye.